ಅಣ್ಣ, ಅಣ್ಣ.
ಓ, ಏನ? ಬರ, ಕೂತ್ಕೊಳ್ಳ. ಏನು ಸಮಾಚಾರ? ಏನು ಬಂದಿದ್ದು?
ಅಣ್ಣ, ಏನಿಲ್ಲ ಅಣ್ಣ, ಒಂದು 10,000 ರೂಪಾಯಿ ಬೇಕಾಗಿತ್ತಣ್ಣ.
ಯಾಕೋ?
ಬೇಕಾಗಿತ್ತಣ್ಣ, ಸ್ವಲ್ಪ ಅರ್ಜೆಂಟ್ ಐತಣ್ಣ.
ಕುತ್ಕೋ, ಬಂದೆ, ತಗೊಂಬರ್ತೀನಿ.
ಕೊಡ್ರಿ, ನನ್ ಖರ್ಚು ಬೇಕಿದ್ದು. ಯಾವಾಗಲೂ ನಿಮ್ಮ ತಮ್ಮಂಗೆ ಏನು ಎತ್ತ ಅಂತ ಕೇಳ ಸುಮ್ಮನೆ ಬಂದಾಗೆಲ್ಲ ಎಣ್ಸಿ ಎಣ್ಸಿ ಕೊಡ್ತಾ ಇರ್ತೀರಾ. ಅವ್ನು ಒಳ್ಳೆ ಕೆಲಸಕ್ಕೆ ಯೂಸ್ ಮಾಡ್ತಿದ್ದ, ಕೆಟ್ಟ ಕೆಲಸಕ್ಕೆ ಯೂಸ್ ಮಾಡಿದ್ರೆ ಗೊತ್ತಾ ನಿಮಗೆ? ಇಲ್ಲಪ್ಪ, ಈ ದುಡ್ಡು ಕೊಡಲ್ಲ, ನಾನು ಬೇರೆ ಕೆಲಸಕ್ಕೆ ಇಟ್ಕೊಂಡಿದ್ದೀನಿ. ನೀನು ಕೇಳ್ದಾಗೆಲ್ಲ ಕೊಡೋದಕ್ಕೆ ಇದೇನು ತೋಟಪ್ಪನ ಚಿತ್ರ ಅನ್ಕೊಂಡಿದ್ಯಾ?
ಯಾಕೆ ಹಿಂಗೆ ಮಾಡಿದೆ ನೀನು?
ಒಂದು ನಿಮಿಷ ಇರಿ, ಬರ್ರಿ. ಇಲ್ಲಿ ನೋಡಿ, ಅವನ ಹೆಂಡತಿ ಮಕ್ಳಿಗೆ ಅಂತ ತಂದಿಟ್ಟಿದ್ದೀನಿ ನಾನು. ಆ ಕಡೆ ಸಂಬಳ ತಗೋತಾನೆ, ಈ ಕಡೆ ನಿಮ್ಮ ಹತ್ರನೂ ಇಸ್ಕೋತಾನೆ, ಎರಡು ಸೇರಿಸಿ ಆನ್ಲೈನ್ ಆನ್ಲೈನ್ ಜೂಸ್ ಅಂತ ಎರಡೂ ಕಳ್ಕೊಂತಾನೆ. ಈತ ಸಂಸಾರನೂ ಸಾಗಿಸ್ತಿಲ್ಲ, ಮಕ್ಳಿಗೆ ಏನು ಮಾಡ್ತಿಲ್ಲ.
ಎಷ್ಟೇ ಆದರೂ ಅವನು ನನ್ನ ತಮ್ಮ ಅಲ್ವೇನೆ?
ನಿಮ್ಮ ತಮ್ಮ ಮೇಲೆ ನನಗೂ ಕೋಪ ಇಲ್ಲ ರೀ. ಆನ್ಲೈನ್ ಜೂಜು ಜೂಜು ಅಂತೇಳಿ ಇರೋದೆಲ್ಲ ಕಳ್ಕೊತಾನೆ. ನೀವು ಎಷ್ಟು ಸರಿ ಕೊಟ್ಟಿದ್ದೀರ, ನಾನು ಏನಾದ್ರು ಕೇಳಿದ್ದೀನಾ? ಅವ್ನು ಈಗ ನಡುವೆ ಅತಿ ಆಯ್ತು ರೀ. ಅಕ್ಕಪಕ್ಕದವ್ರು ಏನ್ಕೋತಾರೆ, ಅದಕ್ಕೆ ಅಣ್ಣ ಬುದ್ಧಿ ಹೇಳಲ್ಲ ಅಂದ್ಕೋತಾರಲ್ವಾ, ಅದಕ್ಕೆ ಈಗ ಮಾಡಿದೆ ರೀ, ಅವ್ನು ಬುದ್ಧಿ ಕಲೀಲಿ ಅಂತ.
ಹೌದೇನಾ?